ಪ್ರವಾಸಿ ತಾಣ ಗೋಕರ್ಣದಲ್ಲಿ ಸ್ವಚ್ಛತೆ ಮತ್ತು ತ್ಯಾಜ್ಯ ವಿಲೇವಾರಿ ಸಮಸ್ಯೆ ಕಂಡುಬರುತ್ತಿದ್ದು, ಸಂಗಮನಾಲದಲ್ಲಿ ನಿಲ್ಲುವ ಹೊಲಸು ನೀರು ಮತ್ತೊಂದೆಡೆ ಸಮಸ್ಯೆಯಾಗಿ ಕಾಡುತ್ತಿದ್ದು, ಈ ಸಮಸ್ಯೆಗೆ ಮುಕ್ತಿ ಸಿಗದ ಹಾಗಾಗಿದೆ. ಸಂಗಮನಾಲಾದ ಸಮಸ್ಯೆ ಪರಿಹಾರಕ್ಕೆ ಜನಪ್ರತಿನಿಧಿಗಳ ಸಹಕಾರದೊಂದಿಗೆ ಹಿಂದಿನ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮೊಹಮ್ಮದ್ ರೋಷನ್ ವಿಶೇಷ ಆಸಕ್ತಿ ವಹಿಸಿ ರೂಪರೇಷೆಯನ್ನ ತಯಾರಿಸಿದ್ದರು. ಆದರೆ ಅಷ್ಟರಲ್ಲೇ ಅವರು ವರ್ಗಾವಣೆಗೊಂಡರು. ಈಗ ಮತ್ತೆ ಕುಮಟಾ ಉಪವಿಭಾಗಾಧಿಕಾರಿ ರಾಹುಲ್ ಪಾಂಡೆ ಇಂತಹದ್ದೇ ಪ್ರಯತ್ನಕ್ಕೆ ಕೈ ಹಾಕಿದ್ದು, ಈಗಲಾದರೂ ಯೋಜನೆ ಜಾರಿಗೊಳ್ಳುತ್ತದೆಯೇ ಎಂಬ ನಿರೀಕ್ಷೆ ಜನರದ್ದಾಗಿದೆ. ಈ ಸಮಸ್ಯೆ ಪರಿಹಾರಕ್ಕಾಗಿ ಅಧಿಕಾರಿ ಸೋಮವಾರ ಖುದ್ದು ಆಗಮಿಸಿ ಸ್ಥಳ ಪರಿಶೀಲನೆಯನ್ನ ಮಾಡಿದ್ದಾರೆ. ಐದು ಕಿಲೋಮೀಟರ್ ಹೆಚ್ಚು ವಿಸ್ತಾರವಿರುವ ಸಂಗಮನಾಲಾದಲ್ಲಿ ಚರಂಡಿ ನೀರು ನಿಲ್ಲುವುದರ ಜೊತೆ ಪ್ಲಾಸ್ಟಿಕ್ ತ್ಯಾಜ್ಯಗಳ ರಾಶಿ ಬಿದ್ದಿದ್ದು, ಇಲ್ಲಿನ ರಥ ಬೀದಿ, ಸ್ಮಶಾನಕಾಳಿ ದೇವಾಲಯದ ಬಳಿ ಸಂಗಮನಾಲಾ ಮತ್ತು ಮುಖ್ಯ ಕಡಲ ತೀರಕ್ಕೆ ಸೇರುವ ಜಾಗವನ್ನ ವೀಕ್ಷಿಸಿದರು. ಸುಡುವ ಬಿಸಿಲಿನಲ್ಲೂ ಕಾಲ್ನಡಿಗೆಯಲ್ಲಿ ಸಾಗಿ ವಿವರವನ್ನ ಪಡೆದರು. ಮುಖ್ಯ ಕಡಲ ತೀರದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಒಂದು ವರ್ಷದಿಂದ ಹಾಳಾಗಿದ್ದು, ಇದರಿಂದ ಪ್ರವಾಸಿಗರಿಗೆ ನೀರು ಸಿಗದಿರುವ ಕುರಿತು ವರದಿ ಮಾಡಿದ್ದನ್ನ ಉಲ್ಲೇಖಿಸಿ ಘಟಕ ಎಲ್ಲಿದೆ ಎಂದು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಬಳಿ ವಿಚಾರಿಸಿ ಪರಿಶೀಲನೆಯನ್ನ ನಡೆಸಿ ದುರಸ್ತಿಗೊಳಿಸುವಂತೆ ಸೂಚಿಸಿದರು. ಈ ವೇಳೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಜನ್ನು ಜೊತೆಗಿದ್ದು, ಪಂಚಾಯತದಿಂದ ಆದ ಕಾಮಗಾರಿ, ಮುಂದೆ ಮಾಡಬಹುದಾದ ಯೋಜನೆಗಳ ಕುರಿತು ವಿವರಿಸಿದರು. ಗ್ರಾಮ ಪಂಚಾಯತ್ ಸದಸ್ಯರಾದ ಶೇಖರ್ ನಾಯ್ಕ್, ಗಣಪತಿ ನಾಯ್ಕ್, ಸತೀಶ್ ದೇಶಭಂಡಾರಿ, ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ನಾಗರಾಜ್ ಹಿತ್ತಲ್ಮಕ್ಕಿ, ಸ್ಥಳೀಯ ಕಂದಾಯ ಇಲಾಖೆ ಅಧಿಕಾರಿಗಳು ಮತ್ತಿತರರು ಉಪಸ್ಥಿತರಿದ್ದರು. ನಂತರ ಮುಂಜಾವು ಡಿಜಿಟಲ್ನೊಂದಿಗೆ ಮಾತನಾಡಿದ ಕುಮಟಾ ವಿಭಾಗಾಧಿಕಾರಿ ರಾಹುಲ್ ಪಾಂಡೆ, ಚರಂಡಿ ನೀರು ಸಂಗಮನಾಲಾದ ಮೂಲಕ ಸಮುದ್ರ ಸೇರುತ್ತಿದ್ದು, ಈ ನೀರನ್ನ ಶುದ್ಧೀಕರಿಸಿ ಬಿಡುವುದು ಮತ್ತು ಹೂಳೆತ್ತಿ ನಾಲಾ ಸ್ವಚ್ಛಗೊಳಿಸುವ ಕುರಿತು ಯೋಜನೆ ತಯಾರಿಸಿ ಸರ್ಕಾರಕ್ಕೆ ಸಲ್ಲಿಸಿ ತ್ವರಿತವಾಗಿ ಜಾರಿಗೆ ತರುವ ಪ್ರಯತ್ನವನ್ನ ಮಾಡುತ್ತೇನೆ. ಸಮರ್ಪಕವಾಗಿ ತ್ಯಾಜ್ಯ ವಿಲೇವಾರಿ ಮಾಡುವ ಕುರಿತು ಗ್ರಾಮ ಪಂಚಾಯತ್ದೊಂದಿಗೆ ಚರ್ಚಿಸಿದ್ದೇನೆ. ಪಂಚಾಯತದಲ್ಲಿರುವ ತ್ಯಾಜ್ಯ ಸಂಸ್ಕರಣಾ ಘಟಕದ ಬಗ್ಗೆ ಮಾಹಿತಿಯನ್ನ ಪಡೆದಿದ್ದು, ಮುಂದಿನ ವಾರ ಎಲ್ಲಾ ಇಲಾಖೆ ಅಧಿಕಾರಿಗಳ ಸಭೆಯನ್ನ ನಡೆಸಿ ಸೂಕ್ತ ತೀರ್ಮಾನವನ್ನ ಕೈಗೊಳ್ಳುತ್ತೇವೆ ಎಂದರು.
ಇವತ್ತು ನಾನು ಆ, ಗೋಕರ್ಣದಲ್ಲಿ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಮತ್ತು ಲಿಕ್ವಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಬಗ್ಗೆ ವಿಸಿಟ್ ಮಾಡಿದ್ದೇನೆ. ನಾನು ಸೆಗ್ರಿಗೇಷನ್ ಪ್ಲಾಂಟ್ ಇದೆ, ನಾನು ನೋಡಿದ್ದೇನೆ. ಇವತ್ತು this drain drain ಕೂಡ ನೋಡಿದ್ದೇನೆ. ಸೊ ಸ್ವಲ್ಪ ವೇಸ್ಟ್ ಬಗ್ಗೆ ಸ್ವಲ್ಪ ಸಮಸ್ಯೆ ಇದೆ ಗೋಕರ್ಣದಲ್ಲಿ. ನಾನು ಪಿ ಎಡು ಪಿ ಡಿ ಒಗೆ ಹೇಳಿದ್ದೇನೆ, ಆ, ಒಂದು ಪ್ಲ್ಯಾನ್ ಮಾಡಿ, we will try to work it out. ಅಲ್ಲ, ದೇವಸ್ಥಾನದಿಂದ ಆ, ಕೂಡ ನಾನು ಸ್ವಲ್ಪ ಹಣ ಬಗ್ಗೆ ಓವರ್ಸೀಯಿಂಗ್ ಕಮಿಟಿಗೆ ರಿಕ್ವೆಸ್ಟ್ ಮಾಡ್ತೀನಿ. We will try to solve it out. ಇದು ಆ, ಗೋಕರ್ಣ ತುಂಬ ಇಂಪಾರ್ಟೆಂಟ್ ಜಾಗ ಇದೆ. ಇದು ಆ, ದೇವಸ್ಥಾನ ಇದೆ ಮತ್ತು ಜಾಸ್ತಿ ಆ, ಜನ ಬರ್ತದೆ. ಸೊ ನಾವು ಒಂದು ಪ್ಲ್ಯಾನ್ ಮಾಡಲಿಕ್ಕೆ, ಒಂದು ಪ್ರಪೋಸಲ್ ತಯಾರಲಿಕ್ಕೆ ಒಂದು ಪಿ ಡಿ ಒಗೆ ಹೇಳಿದ್ದೇನೆ. We will try to work out and improve the situation. ಧನ್ಯವಾದಗಳು.
ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ.
ರಾಜ್ಯ ಸರ್ಕಾರ ಹೊರಡಿಸಿರುವ ಆದೇಶದಂತೆ ಶಾಲಾ ಕಾಲೇಜುಗಳಲ್ಲಿ ಹಿಜಾಬ್ ನಿಷೇಧಿಸುವಂತೆ ಆಗ್ರಹಿಸಿ ಹಳಿಯಾಳ ಪಟ್ಟಣದ ಶಿವಾಜಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ಪ್ರಾಂಶುಪಾಲರಿಗೆ ಮಂಗಳವಾರ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ.
ಪಟ್ಟಣದ ಶ್ರೀ ಬಸವೇಶ್ವರ ವೃತ್ತದಿಂದ ಮೆರವಣಿಗೆ ಕೈಗೊಂಡ ಕಾಲೇಜಿನ ಹಲವು ವಿದ್ಯಾರ್ಥಿಗಳು ಕೇಸರಿ ಶಾಲು ಧರಿಸಿ ಹಿಜಾಬ್ ನಿಷೇಧಿಸುವಂತೆ ಆಗ್ರಹಿಸಿ ಘೋಷಣೆಗಳನ್ನ ಕೂಗುತ್ತಾ ಮನವಿಯನ್ನ ನೀಡಿದ್ದಾರೆ. ಪ್ರಾಂಶುಪಾಲ ರಮೇಶ್ ಅವರು ಮನವಿ ಪತ್ರವನ್ನ ಗೇಟಿನ ಹೊರಭಾಗದಲ್ಲಿ ಸ್ವೀಕರಿಸುತ್ತಿರುವ ವಿಷಯದ ಕುರಿತು ವಿದ್ಯಾರ್ಥಿಗಳಿಂದ ಮಾಹಿತಿ ಪಡೆದ ಬಿಜೆಪಿನ ಪ್ರಧಾನ ಕಾರ್ಯದರ್ಶಿ ಅನಿಲ್ ಮುತ್ನಾಳ ಹಾಗೂ ಬಜರಂಗದಳದ ತಾಲೂಕು ಸಂಚಾಲಕ ಸರ್ವೇಶ್ ಕಾಂದೋಳ್ಕರ್ ಮಧ್ಯಪ್ರವೇಶಿಸಿ ವಿದ್ಯಾರ್ಥಿಗಳು ನೀಡುವ ಮನವಿ ಪತ್ರವನ್ನ ತಮ್ಮ ಕಚೇರಿಯಲ್ಲಿ ಸ್ವೀಕರಿಸಿ ಪರಿಗಣಿಸಬೇಕೆಂದು ಪ್ರಾಂಶುಪಾಲರ ಬಳಿ ವಿನಂತಿಸಿದ ಬಳಿಕ ಕೆಲವು ವಿದ್ಯಾರ್ಥಿಗಳು ಕಾಲೇಜಿಗೆ ತೆರಳಿ ಪ್ರಾಂಶುಪಾಲರ ಕೊಠಡಿಯಲ್ಲಿ ಹಿಜಾಬ್ ನಿಷೇಧಿಸುವಂತೆ ಆಗ್ರಹಿಸಿ ಬರೆದ ಮನವಿ ಪತ್ರವನ್ನ ಹಸ್ತಾಂತರಿಸಿದ್ದಾರೆ. ರಾಜ್ಯ ಸರ್ಕಾರವು ಶಾಲಾ ಕಾಲೇಜುಗಳಲ್ಲಿ ವಸ್ತ್ರ ಸಂಹಿತೆಯನ್ನ ಜಾರಿ ಮಾಡಿ ಆದೇಶವನ್ನ ಹೊರಡಿಸಿ ಹಿಜಾಬ್ ವಸ್ತ್ರವನ್ನ ನಿಷೇಧಿಸಿದೆ. ಆದರೆ ಕೆಲವು ವಿದ್ಯಾರ್ಥಿಗಳು ಈ ಪದ್ಧತಿಯನ್ನ ಕಾಲೇಜಿನಲ್ಲಿ ಮುಂದುವರಿಸಿದ್ದಾರೆ. ಇದರಿಂದಾಗಿ ನಮ್ಮ ನಡುವೆ ಒಡಕು ಉಂಟಾಗುತ್ತಿವೆ. ಆದ್ದರಿಂದ ನಮ್ಮ ಮನವಿಗೆ ತಾವು ಸಕಾರಾತ್ಮಕವಾಗಿ ಸ್ಪಂದಿಸಿ ಪದ್ಧತಿಯನ್ನ ನಿಷೇಧ ಮಾಡಬೇಕು. ಇಲ್ಲದಿದ್ದರೆ ನಾವುಗಳು ಸಹ ಕೇಸರಿ ಶಾಲು ಧರಿಸಿಕೊಂಡು ಪ್ರತಿಭಟನೆಯನ್ನ ಮಾಡಬೇಕಾಗುತ್ತದೆ ಎಂದು ಮನವಿಯಲ್ಲಿ ಉಲ್ಲೇಖಿಸಲಾಗಿದೆ. ಈ ಸಂದರ್ಭದಲ್ಲಿ ಬಿಜೆಪಿ ತಾಲೂಕಾ ಪ್ರಧಾನ ಕಾರ್ಯದರ್ಶಿ ಅನಿಲ್ ಮುತ್ನಾಳ, ಬಜರಂಗದಳದ ತಾಲೂಕು ಸಂಚಾಲಕ ಸರ್ವೇಶ್ ಕಾಂದೋಳ್ಕರ್ ಹಾಗೂ ನಲವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಒಟ್ಟಿನಲ್ಲಿ ರಾಜ್ಯಾದ್ಯಂತ ಸದ್ದು ಮಾಡುತ್ತಿರುವ ಹಿಜಾಬ್ ವಿವಾದ ಸದ್ಯ ಹಳಿಯಾಳಕ್ಕೂ ಕಾಲಿಟ್ಟಿದೆ.
ಜಾನುವಾರುಗಳು ಕೃಷಿಕರ ಜೀವನಾಡಿ, ಇವುಗಳ ರಕ್ಷಣೆ ಮತ್ತು ಪಾಲನೆ ಪೋಷಣೆ ನಮ್ಮೆಲ್ಲರ ಆದ್ಯ ಕರ್ತವ್ಯ ಎಂದು ಸುಂಕಸಾಳ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸದಾನಂದ್ ನಾಯಕ್ ಹೇಳಿದರು.
ಅಂಕೋಲ ತಾಲೂಕಿನ ಸುಂಕಸಾಳದಲ್ಲಿ ಹಮ್ಮಿಕೊಂಡ ಜಾನುವಾರು ಪ್ರದರ್ಶನ ಮತ್ತು ಚಿಕಿತ್ಸಾ ಶಿಬಿರವನ್ನ ಉದ್ಘಾಟಿಸಿ ಮಾತನಾಡಿದ ಅವರು, ಈ ನಾಡಿಗೆ ಅನ್ನ ನೀಡುವ ರೈತ ವಿಶೇಷವಾಗಿ ಅವಲಂಬಿಸಿರುವುದು ಜಾನುವಾರುಗಳನ್ನ. ಈ ಜಾನುವಾರುಗಳ ಪ್ರತಿಯೊಂದು ವಸ್ತುಗಳ ಉಪಯೋಗ ಪಡೆದು ಮುನ್ನಡೆಯಬೇಕೆಂದರೆ ಆರೋಗ್ಯವಂತ ಜಾನುವಾರುಗಳನ್ನ ನಾವು ಬೆಳೆಸಬೇಕು, ಇವುಗಳ ಪಾಲನೆಯಲ್ಲಿ ಜವಾಬ್ದಾರಿ ವಹಿಸಬೇಕು ಎಂದರು. ಗ್ರಾಮ ಪಂಚಾಯತ್ ಸದಸ್ಯೆ ರಮೀಜಾ ಸೈಯದ್ ಮಾತನಾಡಿ, ಹಳ್ಳಿಗಳಲ್ಲಿ ಇಂದಿಗೂ ಜಾನುವಾರುಗಳನ್ನ ತಮ್ಮ ಮಕ್ಕಳಂತೆ ಜೋಪಾನ ಮಾಡುತ್ತಾರೆ. ಇವುಗಳನ್ನ ಪ್ರೀತಿಯಿಂದ ನೋಡಿಕೊಳ್ಳಬೇಕಾದ ಜವಾಬ್ದಾರಿ ನಮ್ಮೆಲ್ಲರದು ಎಂದರು. ಸುಂಕಸಾಳ ಪಿಡಿಒ ಗಿರೀಶ್ ನಾಯಕ್ ಮಾತನಾಡಿ, ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬಹಳ ಜಾನುವಾರುಗಳಿವೆ. ಪ್ರತಿಯೊಂದು ಮನೆಯಲ್ಲಿಯೂ ಸರಾಸರಿ ಜಾನುವಾರುಗಳನ್ನ ಸಾಕುತ್ತಾರೆ. ಇವೇ ನಮಗೆ ಜೀವಾಳ ಎನ್ನುವ ಭಾವನೆ ಪ್ರತಿಯೊಬ್ಬರಲ್ಲಿಯೂ ಇದೆ. ಜಾನುವಾರು ಮುಂದಿನ ಜನಾಂಗಕ್ಕೂ ಅತಿ ಅವಶ್ಯಕ ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯ ಪ್ರವೀಣ್ ನಾಯರ್, ಧರ್ಮಸ್ಥಳ ಸಂಘದ ಸೇವಾ ಪ್ರತಿನಿಧಿ ಶೀಲಾ ನಾಯ್ಕ್, ಪಶುಸಂಗೋಪನಾ ಇಲಾಖೆಯ ಸಹಾಯಕ ನಿರ್ದೇಶಕ ಡಾಕ್ಟರ್ ಕೃಷ್ಣಮೂರ್ತಿ ಹೆಗಡೆ, ಎಂಎಂ ಹೆಗಡೆ, ಡಾಕ್ಟರ್ ಚಂದನ್ ಉಪಸ್ಥಿತರಿದ್ದರು. ಉತ್ತಮ ಜಾನುವಾರುಗಳನ್ನ ಸಾಕಿದವರಿಗೆ ಬಹುಮಾನವನ್ನ ವಿತರಿಸಲಾಯಿತು. ನಲವತ್ತೆರಡು ಜಾನುವಾರುಗಳು ಪ್ರದರ್ಶನದಲ್ಲಿ ಪಾಲ್ಗೊಂಡಿದ್ದು, ಇವುಗಳಲ್ಲಿ ಅತಿ ಉತ್ತಮ ಜಾನುವಾರುಗಳಿಗೆ ಬಹುಮಾನವನ್ನ ವಿತರಿಸಿ ಪ್ರೋತ್ಸಾಹಿಸಲಾಯಿತು.
Shri Ganesh borewells ಅನುಭವಿ ಕೆಲಸಗಾರರಿಂದ ಉತ್ತಮ ರೀತಿಯಲ್ಲಿ ನಿಮ್ಮ ಹೊಲಗದ್ದೆಗಳಲ್ಲಿ ಆರೂವರೆ ಇಂಚಿನ ಮತ್ತು ನಾಲ್ಕೂವರೆ, ಐದು, ಆರೂವರೆ ಇಂಚಿನ ಇನ್ವೆಲ್ ಬೋರ್ವೆಲ್ಗಳನ್ನು ಸಮಯಕ್ಕೆ ಸರಿಯಾಗಿ ಕೊರೆಯಿಸಿ ಕೊಡಲಾಗುವುದು. ಸಂಪರ್ಕಿಸಿ ಶ್ರೀ ಗಣೇಶ್ ಬೋರ್ವೆಲ್ಸ್, ಬಳ್ಕೂರು, ಹೊನ್ನಾವರ ತಾಲೂಕು ಮತ್ತು ಭಟ್ಕಳ.
ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridayalaya, Kajubag, Karwar.